ಆರ್ ಸಿ ಬಿಯು ಹದಿನೆಂಟು ವರ್ಷಗಳಲ್ಲಿ ಕಪ್ಪನ್ನು ಗೆಲ್ಲದೆ ಆರ್ ಸಿ ಬಿ ಅಭಿಮಾನಿಗಳಿಗೆ ನಿರಾಶೆಯನ್ನು ಉಂಟು ಮಾಡುತ್ತಿತ್ತು. ಆದರೆ ಅದೇ ಹದಿನೆಂಟನೇ ಸೀಸನ್ನಲ್ಲಿ ಆರ್ ಸಿ ಬಿಯು ಬ್ಯಾಟಿಂಗ್ ಕೋಚ್ ಆಗಿ ಮತ್ತು ಮೆಂಟರ್ ಆಗಿ ದಿನೇಶ್ ಕಾರ್ತಿಕ್ ಅವರನ್ನು ಆಯ್ಕೆ ಮಾಡುತ್ತಾರೆ. ಅದೇ ಹದಿನೆಂಟನೇ ಸೀಸನ್ನಲ್ಲಿ ಆರ್ ಸಿ ಬಿಯು ತುಂಬ ಒಳ್ಳೆಯ ಪ್ರದರ್ಶನ ಕೂಡ ನೀಡುತ್ತದೆ. ಆರ್ ಸಿ ಬಿಯು ಕಪ್ಪನ್ನು ಕೂಡ ಗೆಲ್ಲುತ್ತದೆ. ಅದಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿದವರು ದಿನೇಶ್ ಕಾರ್ತಿಕ್ ಅವರು. ಆದರೆ ದಿನೇಶ್ ಕಾರ್ತಿಕ್ ಅವರ ಜೀವನ ಮೊದಲಿಗೆ ತುಂಬ ಕಷ್ಟಕರವಾಗಿತ್ತು. ದಿನೇಶ್ ಕಾರ್ತಿಕ್ ಅವರ ಮೊದಲನೇ ಹೆಂಡತಿಯು ದಿನೇಶ್ ಕಾರ್ತಿಕ್ ಅವರಿಗೆ ಮೋಸ ಮಾಡಿದ್ದು ನಿಜಾನ? ಹಾಗಿದ್ದರೆ ಇಬ್ಬರ ನಡುವೆ ಏತಕ್ಕಾಗಿ ವಿಚ್ಛೇದನವಾಯಿತು? ಈ ಎಲ್ಲ ಮಾಹಿತಿಗಳನ್ನು ತಿಳಿಸಿಕೊಡುತ್ತೇನೆ ಈ ವಿಡಿಯೋದಲ್ಲಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡಿ. ದಿನೇಶ್ ಕಾರ್ತಿಕ್ ಅವರು ಜೂನ್ ಒಂದು ಹತ್ತೊಂಬತ್ತು ನೂರ ಎಂಬತ್ತೈದರಂದು ಚೆನ್ನೈನಲ್ಲಿ ಜನಿಸುತ್ತಾರೆ. ಅವರ ತಂದೆಯ ಹೆಸರು ಕೃಷ್ಣಕುಮಾರ್ ಮತ್ತು ತಾಯಿ ಪದ್ಮಾ ಕಾರ್ತಿಕ್. ದಿನೇಶ್ ಕಾರ್ತಿಕ್ ಅವರಿಗೆ ಚಿಕ್ಕವನಿಂದಲೂ ಕ್ರಿಕೆಟ್ ಅಂದರೆ ತುಂಬ ಇಷ್ಟ. ಅವರು ತಂದೆಯೂ ಅವರಿಗೆ ತುಂಬ ಸಹಾಯವನ್ನು ಕೂಡ ಮಾಡುತ್ತಿದ್ದರು. ದಿನೇಶ್ ಕಾರ್ತಿಕ್ ಅವರು ಎರಡು ಸಾವಿರದ ನಾಲ್ಕರಲ್ಲಿ ಭಾರತೀಯ ಟೀಮ್ಗೆ ಪಾದಾರ್ಪಣೆಯನ್ನು ಮಾಡುತ್ತಾರೆ. ದಿನೇಶ್ ಕಾರ್ತಿಕ್ ಅವರು ಟೆಸ್ಟ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಮೊದಲ ಪಂದ್ಯವನ್ನು ಆಡುತ್ತಾರೆ ನವೆಂಬರ್ ಮೂರು ಎರಡು ಸಾವಿರದ ನಾಲ್ಕರಲ್ಲಿ. ಮತ್ತು ದಿನೇಶ್ ಕಾರ್ತಿಕ್ ಅವರು ಕೊನೆಯ ಟೆಸ್ಟ್ ಮ್ಯಾಚನ್ನು ಇಂಗ್ಲೆಂಡ್ ವಿರುದ್ಧ ಆಡುತ್ತಾರೆ ಒಂಬತ್ತು ಆಗಸ್ಟ್ ಎರಡು ಸಾವಿರದ ಹದಿನೆಂಟರಲ್ಲಿ ಅವರ ಕೊನೆಯ ಟೆಸ್ಟ್ ಮ್ಯಾಚ್ ಆಗಿರುತ್ತದೆ. ಹೀಗೆ ಒಡಿಯಲ್ಲೂ ಕೂಡ ಎರಡು ಸಾವಿರದ ನಾಲ್ಕರಲ್ಲಿ ಪಾದಾರ್ಪಣೆಯನ್ನು ಮಾಡಿ ಜುಲೈ ಹತ್ತು ಎರಡು ಸಾವಿರದ ಹತ್ತೊಂಬತ್ತರಂದು ನ್ಯೂಜಿಲೆಂಡ್ ವಿರುದ್ಧ ಕೊನೆಯ ಮ್ಯಾಚನ್ನು ಆಡುತ್ತಾರೆ. ದಿನೇಶ್ ಕಾರ್ತಿಕ್ ಅವರು ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಮತ್ತು ಎರಡು ಸಾವಿರದ ಹದಿಮೂರರ I C C champion trophy ಎರಡಲ್ಲೂ ಕೂಡ ಭಾಗವಹಿಸಿದ್ದಾರೆ. ದಿನೇಶ್ ಕಾರ್ತಿಕ್ ಅವರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಕ್ರಿಕೆಟ್ನಲ್ಲಿ ಆಡಿದ್ದಾರೆ. ದಿನೇಶ್ ಕಾರ್ತಿಕ್ ಅವರು ಎರಡು ಸಾವಿರದ ಆರರಲ್ಲಿ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಾವಳಿಯಲ್ಲಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯರಾಗಿದ್ದಾರೆ. ದಿನೇಶ್ ಕಾರ್ತಿಕ್ ಅವರು ಎರಡು ಸಾವಿರದ ಏಳರಲ್ಲಿ ನಿಖಿತಾ ವಂಜಾರ ಅವರೊಂದಿಗೆ ಮದುವೆಯಾಗುತ್ತಾರೆ. ಮೊದಮೊದಲಿಗೆ ಅವರ ಸಂಸಾರವು ಚೆನ್ನಾಗಿಯೇ ನಡೆಯುತ್ತಿತ್ತು. ಮುಂದೆ ಅವರ ಜೀವನದಲ್ಲಿ ಬಿರುಕು ಉಂಟು ಆಗುತ್ತದೆ. ದಿನೇಶ್ ಕಾರ್ತಿಕ್ ಅವರು ಆಗ ತಮಿಳುನಾಡಿನ ಟೀಮ್ಗೆ ಕ್ಯಾಪ್ಟನ್ ಕೂಡ ಆಗಿದ್ದರು. ಅದೇ ಟೀಮಿನಲ್ಲಿ ಮುರಳಿ ವಿಜಯ್ ಕೂಡ ಆಡುತ್ತಿದ್ದರು ಮತ್ತು ಇವರು ದಿನೇಶ್ ಕಾರ್ತಿಕ್ ಅವರ ಆಪ್ತ ಗೆಳೆಯ ಕೂಡ ಆಗಿದ್ದರು. ದಿನೇಶ್ ಕಾರ್ತಿಕ್ ಅವರ ಹೆಂಡತಿಯಾದ ನಿಖಿತಾ ವಂಜಾರ ಅವರು ದಿನೇಶ್ ಕಾರ್ತಿಕ್ ಅವರನ್ನು ಇಷ್ಟಪಡುತ್ತಿರಲಿಲ್ಲ. ಅವಳು ದಿನೇಶ್ ಕಾರ್ತಿಕ್ ಅವರ ಆಪ್ತ ಗೆಳೆಯರಾದ ಮುರಳಿ ವಿಜಯರನ್ನು ಇಷ್ಟಪಡುತ್ತಿದ್ದರು. ಇವರಿಬ್ಬರು ಕೂಡ ಪ್ರೀತಿಸುತ್ತಿದ್ದರು. ದಿನೇಶ್ ಕಾರ್ತಿಕ್ ಅವರು ಎರಡು ಸಾವಿರದ ಹನ್ನೆರಡರಂದು ನಿಖಿತಾ ವಂಜಾರ ಅವರಿಗೆ ವಿಚ್ಛೇದನವನ್ನು ಕೊಡುತ್ತಾರೆ.
ಆಗ ನಿಖಿತಾ ವಂಜಾರ್ ಅವರು ಗರ್ಭಿಣಿ ಕೂಡ ಆಗಿದ್ದರು. ವಿಚ್ಛೇದನ ಆದ ಮೇಲೆ ನಿಖಿತಾ ವಂಜಾರ್ ಅವರು ಮುರಳಿ ವಿಜಯ್ ಅವರನ್ನು ಮದುವೆ ಆಗುತ್ತಾರೆ ಮತ್ತು ಅವರಿಗೆ ಮೂರು ಜನ ಮಕ್ಕಳು ಕೂಡ ಹುಟ್ಟುತ್ತವೆ. ದಿನೇಶ್ ಕಾರ್ತಿಕ್ ಅವರು ಡಿಪ್ರೆಷನ್ಗೆ ಹೋಗಿಬಿಡುತ್ತಾರೆ. ಒಂದು ಕಡೆ ಕ್ರಿಕೆಟ್ನಲ್ಲಿ ಚೆನ್ನಾಗಿ ಪ್ರದರ್ಶನ ಕೂಡ ಬರುತ್ತಿರಲಿಲ್ಲ, ಇನ್ನೊಂದು ಕಡೆ ತಮಿಳುನಾಡಿನ ಕ್ಯಾಪ್ಟನ್ಸಿ ಕೂಡ ತೆಗೆದು ಬಿಡುತ್ತಾರೆ ಮತ್ತು ಅವರ ಜಾಗಕ್ಕೆ ಮುರಳಿ ವಿಜಯರನ್ನು ಕ್ಯಾಪ್ಟನ್ ಆಗಿ ಮಾಡುತ್ತಾರೆ. ಹೀಗೆ ಒಂದು ದಿನ ದಿನೇಶ್ ಕಾರ್ತಿಕ್ ಅವರ ಜೀವನದಲ್ಲಿ ಕತ್ತಲೆಯಿಂದ ತುಂಬಿದ್ದ ಜೀವನದಲ್ಲಿ ಬೆಳಕಾಗಿ ದೀಪಿಕಾ ಪಲ್ಲಿಕಲ್ ಅವರು ಬರುತ್ತಾರೆ. ಇವರೊಬ್ಬರು ಸ್ಕ್ವಾಷ್ ಆಟಗಾರ್ತಿ. ದಿನೇಶ್ ಕಾರ್ತಿಕ್ ಅವರು ಮತ್ತು ದೀಪಿಕಾ ಪಲ್ಲಿಕಲ್ ಅವರು ಎರಡು ಸಾವಿರದ ಹದಿಮೂರರಲ್ಲಿ ನಿಶ್ಚಿತಾರ್ಥವನ್ನು ಮಾಡಿಕೊಂಡರು ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ಸಾಂಪ್ರದಾಯಿಕವಾಗಿ ಕ್ರಿಶ್ಚಿಯನ್ ಮತ್ತು ಹಿಂದೂ ಸಂಪ್ರದಾಯದಂತೆ ಮದುವೆಯನ್ನು ಮಾಡಿಕೊಂಡರು. ದಿನೇಶ್ ಕಾರ್ತಿಕ್ ಅವರಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವಳಿ ಜವಳಿ ಗಂಡು ಮಕ್ಕಳು ಹುಟ್ಟಿದವು. ಅವರ ಹೆಸರು ಕಬೀರ್ ಮತ್ತು ಜಿಯಾನ್. ಈಗ ದಿನೇಶ್ ಕಾರ್ತಿಕ್ ಅವರ ಜೀವನ ತುಂಬ ಸುಖಕರವಾಗಿದೆ. ಇದುವೇ ದಿನೇಶ್ ಕಾರ್ತಿಕ್ ಅವರ ಜೀವನದ ಚರಿತ್ರೆಯಾಗಿದೆ. ಮತ್ತೆ ಮುಂದಿನ ವಿಡಿಯೋಗೆ ಸಿಗೋಣ. ನಮಸ್ಕಾರ.